ಹಾಯ್ ಫ್ರೆಂಡ್, ನಮಸ್ತೆ. Welcome to my YouTube channel. ಇವತ್ತಿನ ವ್ಲಾಗ್ ಬಂದು ಮ್ಯಾರೇಜ್ ವ್ಲಾಗ್. ನಮ್ಮ ರಿಲೇಟಿವ್ ಒಬ್ರದ್ದು ಮದುವೆ ಇತ್ತು, ಸೊ ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ಮದುವೆ ಎಲ್ಲಿ ಅಂತಂದರೆ ನಮ್ಮೂರಿಂದ ಸುಮಾರು ಒಂದು 15 ಕಿಲೋಮೀಟ್ರ್ ದೂರದಲ್ಲಿರೋ ಎಕ್ಟಿಪುರದಲ್ಲಿ. ನೋಡಿ, ಆಗಲೇ ಊರು ಎಂಟ್ರಿ ಆದ್ವಿ. ಇದೇ ಟೆಂಪಲಲ್ಲಿ ಮದುವೆ ಇರೋದು, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್. ಈ ಟೆಂಪಲ್ಗೆ ಎರಡೂ ಕಡೆಯಿಂದ ಮೇನ್ ಡೋರ್ಸ್ ಇದೆ. ಹಾಗೆ ಈ ಟೆಂಪಲ್ ಒಳಗಡೆನೆ ನಾವು ಹೋಗ್ತಾ ಇರೋ ಮದುವೆ ಚೌಟ್ರಿ ಇರೋದು. ಸೊ ಬನ್ನಿ ಒಳಗಡೆ ಹೋಗೋಣ. ಮದುವೆ ಮುಗಿಸ್ಕೊಂಡು ಒಂದು ರೌಂಡ್ ದೇವಸ್ಥಾನನೂ ಸುತ್ತಾಡ್ಕೊಂಡು ಬರೋಣ. ಬನ್ನಿ, ಫಸ್ಟು ಒಳಗಡೆ ಹೋಗಿ ಮದುವೆ ಜೋಡಿಗೆ ವಿಶ್ ಮಾಡಿ ಬರೋಣ. ನಾನು ಈ ಟೆಂಪಲ್ಗೆ ಇದು ಸೇರಿ ಎರಡನೇ ಸಲ ಬರ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮದುವೆ ಮುಗಿಸ್ಕೊಂಡು ನಂತರ ದೇವಸ್ಥಾನಕ್ಕೆ ವಿಸಿಟ್ ಕೊಡೋಣ, ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಇವರೇ ಹೊಸ ಜೋಡಿ. ಗಿಫ್ಟೆಲ್ಲ ಕೊಟ್ಬಿಟ್ಟು ವಿಶ್ ಮಾಡಿ ನಾವು ಹೊರಟಿದ್ದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನಕ್ಕೆ. ಈ ದೇವಾಲಯಕ್ಕೆ 1005 ವರ್ಷಗಳ ಇತಿಹಾಸವಿದೆ. ಈ ದೇವಾಲಯವನ್ನು ಶಾಲಿವಾಹನ ಶಕೆ 1019ರಲ್ಲಿ ವೀರಶೆಟ್ಟಿ ಎಂಬುವರು ನಿರ್ಮಿಸಿದ್ದರು. ಹಾಗೆ 1102ರ ಸುಮಾರಿನಲ್ಲಿ ಹೊಯ್ಸಳ ಅರಸ ಹರಿಹರ ಸೋಮೇಶ್ವರರು ಜೀರ್ಣೋದ್ಧಾರ ಮಾಡಿದರು ಎಂದು ಹೇಳಲಾಗುತ್ತದೆ. ಇಲ್ಲಿ ಗಂಗಾ ಸಮೇತ ಜಟಾಧಾರಿಯಾಗಿ ಲಿಂಗ ರೂಪದಲ್ಲಿ ಬಂಡೆಯನ್ನು ಸೀಳಿ ಮೂಡಿರುವ ಈ ಪವಿತ್ರ ಸ್ಥಳದಲ್ಲಿ ಪ್ರತಿ ವರ್ಷ ಗಂಗೋದ್ಭವವಾಗುವುದು ಇಲ್ಲಿನ ವಿಶೇಷವಾಗಿದೆ. ಹಾಗೆ ನಾವು ಸ್ವಾಮಿಯವರ ದರ್ಶನ ಮಾಡಿಕೊಂಡು ಅಲ್ಲಿಂದ ಎಡಭಾಗದಲ್ಲಿ ಇರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ವಿಶಾಲವಾದ ದೇವಾಲಯದ ಆವರಣವನ್ನು. ನಂತರ ನಾವು ಬಂದಿದ್ದು ದೇವಾಲಯದ ವರಾಂಡದಲ್ಲಿರುವಂಥ ಪಾರ್ಕ್ ಹತ್ರ. ಇದು ಬಂದು ಇನ್ನೂ ಒಂದು ಮುಖ್ಯ ದ್ವಾರ. ಇಲ್ಲಿಂದನೂ ನೀವು ದೇವಸ್ಥಾನದೊಳಗಡೆ ಹೋಗ್ಬೋದು. ನೋಡ್ತಾ ಇರ್ಬೋದು, ಈ ಶಿವನ್ ಸ್ಟ್ಯಾಚ್ಯೂನೇ ಈ ದೇವಸ್ಥಾನಕ್ಕೆ ಹೈಲೈಟ್ ಅಂತಲೇ ಹೇಳ್ಬೋದು. ಬನ್ನಿ ಪಾರ್ಕ್ ಒಳಗಡೆ ಹೋಗೋಣ. ಒನ್ ಡೇ ಪಿಕ್ನಿಕ್ ಥರನೂ ಬರ್ಬೋದು, ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದು ಒಂದು ಶಿವನ ದೇವಸ್ಥಾನ. ಇದ್ರ ಒಳಗಡೆನೂ ಕೂಡ ಶಿವಲಿಂಗ ಇದೆ ಅಂತೆ. ಇವಾಗ ಒಳಗಡೆ ಹೋಗೋದಕ್ಕೆ ಆಗಲ್ಲ, ಏಕೆ ಅಂತಂದರೆ ತುಂಬ ನೀರೆಲ್ಲ ತುಂಬಿಕೊಂಡಿದೆ. ನಂತರ ನಾವು ಬಂದಿದ್ದು ಪಾರ್ಕ್ ಕಡೆ. ತುಂಬಾ ಗ್ರೀನರಿಯಾಗಿ ಪ್ರೀಶಿಯಸ್ ಆಗಿ ಕೂರೋದಕ್ಕೆ, ವಿಶ್ರಾಂತಿ ತಗೊಳ್ಳೋದಕ್ಕೂ ತುಂಬಾ ಚೆನ್ನಾಗಿದೆ. ನಂತರ ಇದನ್ನೆಲ್ಲ ನೋಡ್ಕೊಂಡು ನಾವು ವಾಪಸ್ ಹೊರಟ್ವಿ. ನಮ್ಮ ತಾಲೂಕಿನ ಜೀವನದಿ ಅಂತ ಅನ್ನಿಸ್ಕೊಂಡಿರೋ ವೇದಾವತಿ ಎಷ್ಟು ಚೆನ್ನಾಗಿ ಹರಿತಾ ಇದ್ದಾಳೆ ಅಂತ ನೋಡ್ಬೋದು.
ನೀವು ಇವಾಗ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ನಮ್ಮ ತಾಲೂಕಿನೆಡೆಗೆ ಹರಿದು ಬರುತ್ತಿರುವ ವೇದಾವತಿ ಇಲ್ಲಿಂದನೇ ಬಂದು ನಮ್ಮ ವಾಣಿ ವಿಲಾಸ ಸಾಗರವನ್ನು ಸೇರ್ತಾಳೆ. ಇದು ನಮಗೆ ಹೆಮ್ಮೆಯ ವಿಷಯ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.